ಚಪ್ಪಲ್ ಮೂವತ್ತು ವರ್ಷ ಮೂವತ್ತೆರಡು ವರ್ಷ ಹಿಂಗೆ ಒಟ್ಟ ತೊಟ್ಟಿದ್ದಿಲ್ಲ, ಅಷ್ಟು ಬಡತನ ಬಂದೈತಿ.
ಅಂತೀನಿ ನೋಡ್ರಿ. ನಡ್ಕೊಂತ ಹೋದ್ರೆ ಗಾಳಿ ಹತ್ತೈತ್ರಿ, ಬಿಸಿಲು ಅನ್ಸಲ್ಲ. ಹಾಗಾಗಿ ಹೋಗ್ಬಿಟ್ಟು ಹೆಂಗಾಗಿ ಅಂತೇಳಿ ಬಿಚ್ಚಿ ಹಂಗಂದು ಸಾಂಬಾರು ಪುಡಿ ಹಾಕಿ ಮಾಡ್ರಿ ಪಲಾವು ಭಾರಿ ಭಾರಿ ಮಸ್ತ್ ಆಗೈತಿ. ಒಂಚೂರು ಇವು ಅಷ್ಟು ಕರಿ ಆಗೈತೆ ಅಂದ್ರೆ ಇವ್ರು ಚಹಾ ಬಿಸ್ಕಿಟ್ ತಂದಾರ ಮತ್ತೆ ಎಲ್ಲರೂ ಸೇರಿ. ಇವತ್ತು ಬರೀ ನೀನು ರಾತ್ರಿ ಮಾಡೋ ಕೆಲಸ ಏನು ಮಾಡ್ಕೊಂಡಿನಿ, ಎಷ್ಟು ಕಷ್ಟಪಡ್ಬೇಕು ನಾನು ಇಂಥ ಬಿಸಿಲಾಗ ಬಂದ್ರೆ. ಮನು, ಕೋಲ್ಗೇಟ್ ಪೇಸ್ಟ್ ತೊಗೊಂಬ.
ಕೋಲ್ಗೇಟ.
ಹಾಂ, ಪೇಸ್ಟ್ ತೊಗೊಂಬ ಬೇಗ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊಳತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನಪ್ಪ ಅಂದ್ರೆ ಇವತ್ತು ಬೆಳಿಗ್ಗೆ ಎದ್ದ ಕೂಡಲೇ ಕ್ಲೀನಿಂಗ್ ಕೆಲಸ ಇಟ್ಕೊಂಡಿನಿ. ಹೇಳಿದ್ನೆಲ್ಲ ನಿಮಗೆ, ಗ್ಯಾಸ್ ಸ್ಟವ್ ಮನೆ ಪುಂಡಿ ಪಲ್ಯ ಮಾಡಿದ್ದೆಲ್ಲ ಅದು ಸುಟ್ಬಿಟ್ಟೈತಿ, ಅನಾಹುತ ಆಗೈತಿ. ಅದಕ್ಕೆ ಕ್ಲೀನ್ ಮಾಡ್ಬೇಕು ಅದನ್ನ ಈಗ ನೀಟಾಗಿ ತಿಕ್ಕಬೇಕು. ದಿನ ಸ್ವಚ್ಛ ಮಾಡ್ಕೊತೀನಿ, ಅದಿದ್ರೆ ಡೀಪ್ ಕ್ಲೀನ್ ಮಾಡತ್ತೀನಿ. ಇವತ್ತು ಕೋಲ್ಗೇಟ್ ಪೇಸ್ಟ್ ತೊಗೊಂಡೀನಿ ರೀ, ಸ್ವಲ್ಪ ವಿಮ್ ಸೋಪು ತೊಗೊಂಡೀನಿ, ಒಂಚೂರು ಸೋಡಾ ಪುಡಿ ಹಾಕೀನಿ. ಹತ್ತಿರದಿಂದ ತೋರಿಸಲ್ಲ, ಇಲ್ಲೊಮ್ಮೆ ಇಲ್ಲೊಮ್ಮೆ ನಮ್ಮದು ಸ್ಟಿಕ್ ವರ್ಕ್ ಆಗೋಲ್ದು, ದಬಕ್ ದಬಕ್ ಹಂಗೆ ಬೀಳ್ತೈತಿ ಮೊಬೈಲು. ಮೊನ್ನೆ ಅಡುಗೆಯಾಗ ಬಿದ್ದುಬಿಡ್ತೈತಿ ಮೊಬೈಲ್, ಹಂಗಾಗ್ಬಿಟ್ಟೈತಿ. ಹಾಗಾಗಿ ಇಲ್ಲಿ ಹತ್ತಿರದಿಂದ ತೋರ್ಸೋಕ್ಕಾಗಲ್ಲ. ಬರ್ರಿ ಇವತ್ತಿನ ಲಾಗ್ ಈಗ ಬೆಳಗ್ಗೆ ಚಾಲು ಮಾಡ್ಕೊಂಡೀನಿ. ಈಗ ಇದನ್ನು ಹಾಕಿ ತಿಕ್ಕೋದ್ರಿಂದ ಭಾಳ ಕ್ಲೀನ್ ಆಕೈತಿ. ನಾ ಸುಮಾರು ಟಿಪ್ಸ್ ಒಳಗೆ ಶೇರ್ ಮಾಡೀನಿ ನಾ ಚಾನಲ್ ಒಂದೆರಡು ಸರಿ. ಕೋಲ್ಗೇಟ್ ಪೇಸ್ಟು ಭಾಳ ಭಾಳ ಹೆಲ್ಪ್ ಆಗುತ್ತೆ ಇಂಥವೆಲ್ಲ ಕ್ಲೀನ್ ಮಾಡೋಕೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ ನೀವು, ಭಾಳ ಭಾಳ ಮಸ್ತ್ ವರ್ಕ್ ಆತ, ಕ್ಲೀನ್ ಆಕವು. ಆದ್ರೆ ನೀವು ಎಷ್ಟು ಕರಿ ಆಗೋವರೆಗೆ ಬಿಟ್ಟಿರ್ತಾರಲ್ಲ, ಕಲಿ ಹೋಗಿ ಕರಿ ಆಗಿರ್ತೈತಲ್ಲ, ಅಲ್ಲಿವರೆಗೆ ಬಿಟ್ಟರೆ ಸ್ವಲ್ಪ ಕಷ್ಟ. ಕೈಯನ್ನು ಸತತವಾಗಿ ತಿಕ್ಕಬೇಕು. ಅದು ಬಿಟ್ರೆ ಭಾರಿ ಕ್ಲೀನ್ ಆಕವು. ಹಾಗಾಗಿ ಇವತ್ತು ನಾನು ನಾ ಕಡಿಮೆ ಈ ಥರ ಮಾಡೋದು, ಪೇಸ್ಟ್ ಹಾಕಿ ಯೂಸ್ ಮಾಡೋದು. ಈ ಥರ ಭಾಳ ಹೊಲಸಾಗಿತ್ತಪ್ಪ ಅಂದ್ರೆ ಪೇಸ್ಟಿಂದ ಕ್ಲೀನ್ ಮಾಡೋದು ನಾನು, ಬರೀ ಸ್ವಚ್ಛ ಆಕೋದು. ನಾನು ಕ್ಯಾಮ್ರಾ ದೂರ ಇಟ್ಟೀನಿ, ಎಷ್ಟು ಕೇಳುತ್ತೋ ಎಷ್ಟು ಬೀಳುತ್ತೋ ಗೊತ್ತಿಲ್ಲ. ಮನು, ಸ್ಟಾಪ್ ಮಾಡ್ರ ಅದನ್ನ ಅಲ್ಲಿಗೆ.
ಇಲ್ಲಿ ನೋಡ್ರಿ, ಹೊಸ ಸ್ಟವ್ ಆದಂಗೆ ಐತಿ. ಒಂಚೂರು ಇವು ಅಷ್ಟು ಕರಿ ಆಗೈತೆ ಅಂದ್ರೆ ಅದು ಹೆಂಗೆ ಆಗಿರ್ಬಾರ್ದು ಹೇಳ್ರಿ. ಈ ಥರ ತುಂಬ ನಿಂತಿದ್ದು ಅದು ಹುಳಿ ನೀರು, ಪುಂಡಿ ಸೊಪ್ಪಿನ ನೀರು ಪೂರ್ತಿ ರೊಟ್ಟಿ ಹಿಟ್ಟು ಆಗೋವರೆಗೆ ನಾವು ಸುಟ್ಟು ಸುಟ್ಟು ಕರಗಾಗ್ಬಿಟ್ಟಿತ್ತು. ನಾ ಇಷ್ಟರ ಆಗುತ್ತಾ ಇಲ್ಲ ಅಂದ್ಕೊಂಡಿದ್ದೆ, ನಾನು ಅನ್ಕೊಳ್ಳೋಕ್ಕಿಂತನೂ ಮಸ್ತಾಗೈತೆ, ಸ್ವಚ್ಛ ಐತಿ, ಕ್ಲೀನ್ ಆಗೈತಿ. ಒಂಚೂರು ಈ ಕಡೆ ಈ ಕಡೆ ಒಂಚೂರು ಚೂರು ಕಪ್ಪು ಕಪ್ಪು ಉಳ್ದೈತೆ ಅಷ್ಟೇ ರೀ. ಈ ಸ್ಟೀಲ್ ನೋಡಿ ಎಷ್ಟೋ ದಿನ ಐತಿ ಈ ಥರ ಮಾತ್ರ ಒರ್ಜಿನಲ್ ಇದು ನೋಡಿ, ಸ್ಟೀಲ್ ನೋಡಿ ಸ್ವಚ್ಛ ಆಯಿತು. ಇದನ್ನು ಇನ್ನೊಂದು ಸರಿ ತೊಳೆದು ಬಟ್ಟೆ ಮಾಡ್ಕೊಂಡು ಇನ್ನೊಮ್ಮೆ ಒರ್ಸಿ ಎರಡು ಸಲ ಒರ್ಸೀನಿ ರೀ ಇದು, ಇನ್ನೊಂದು ಸರಿ ಒರೆಸ್ತೀನಿ. ಯಾಕಂದ್ರೆ ಪೇಸ್ಟು, ಸೋಪು, ಸೋಡಾ ಪುಡಿ ಎಲ್ಲ ಹಾಕಿ ತಿಕ್ಕಿನಿ ಅಂದಲ್ಲಿ ಹಿಂಗೆ ಆತದ ಸ್ವಚ್ಛಗೆ ನೋಡಿರಿ. ನಂಗೆ ಸ್ಟವ್ ಗನ್ನ ಕ್ಲೀನ್ ಇರ್ಬೇಕು, ಗಲೀಜಾತ ನಾವು ಹೆಂಗೆಂಗೋ ಆಗುತ್ತೆ. ನನಗಂತಲ್ಲ ಎಲ್ರಿಗೂ ಅಷ್ಟೇ, ಹೆಣ್ಮಕ್ಳಿಗೆ ಇದನ್ನು ದೇವ್ರು ಅಂತೇಳಿ ಇದು ಮಾಡ್ತೀವಿ ನಾವು. ಹಾಗಾಗಿ ಅದನ್ನ ಕ್ಲೀನ್ ಇಟ್ಕೋಬೇಕು. ಹಾಗೆ ಇವತ್ತೆಲ್ಲ ಕೆಲಸ ಲೇಟ್ ಆದ್ರೆ ಆಗೋಲ್ದಕ್ಕ ಅಂತೇಳಿ ಇದನ್ನ ಫಸ್ಟ್ ಚಾಲು ಮಾಡ್ಕೊಂಡ್ರೆ ನಾ ಕ್ಲೀನಿಂಗ್. ಈಗ ಮುಗೀತು, ಇನ್ನೊಂದು ಸರಿ ಒರ್ಸ್ಕೊಂತೀನಿ, ಬರೀ ಕೆಲಸ ಮಾಡೋಣ. ನಾನು ನಿನ್ನೆ ಸಂಜೆ ದೀ ಇದು ಪೂಜೆ ಮಾಡಿದ್ದೆ, ದೀಪ ಇನ್ನೂ ಎರಡು ಇನ್ನೂ ಉರಿಯಾಕತ್ತೇವು. ಇಲ್ಲಿ ನೋಡ್ರಿ, ಇನ್ನೂ ಹಾಸಿಗೆ ತೆಗೆದಿಲ್ಲ ನಾನು, ಎದ್ದಿವ್ರು ಈಗ ಎದ್ದೆದ್ದು ನಿಂತಾರ.
ಎಲ್ಲ
ಬಟ್ಟೆ ಒಗೆದ್ರಿ ಫಸ್ಟ್ ಎದ್ದು ಇವತ್ತು ಬಟ್ಟೆ ಒಣ ಹಾಕಿ ನೋಡ್ರಿ. ನಿನ್ನೆ ಮಳೆ ಆಗೈತಿ, ಇಲ್ಲಿರೋ ನೆಲ ಸರಿಗೆ ಇಲ್ಲಿ ಏನೇನು ಇಟ್ಟಿದ್ದು ಇಲ್ಲೊಂದು ಹಾಕ್ತಾರೆ, ಒಂದು ಬೆಡ್ಶೀಟ್ ಇಟ್ಟಿರ್ತೀನಿ ಯಾವಾಗಲೂ ಕೆಳಗೆ ಗಾಳಿ ಕುಂದ್ರಕ ಆತು. ಇಲ್ಲಿ ಸೋಫಾ ಮೇಲೆ ಒಂದಿಷ್ಟು ಬಟ್ಟೆ ಇಟ್ಟಿರ್ತೀನಿ, ಎಲ್ಲ ನೀ ಸೋಫಾ ಎಲ್ಲದೂ ತೊಯ್ದು ಇವಾಗ್ಬಿಟ್ಟಾವ್ರಿ. ಅದು ಮಳೆ ಮಾತ್ರ ಶಿಸ್ತಾಗೈತಿ, ಗಟ್ರ ಫುಲ್ ಸ್ವಚ್ಛ ಆಗೈತಿ.
ಯಾರು
ನಾನು ನಿನ್ನೆ ತಲೆಗೆ ತೋರಿಸ್ತೀನಿ ಕಡೆ ತಲೆಗೆ ಎಣ್ಣೆ ಹಚ್ಚಿದ್ರೆ ಹಚ್ಕೊಂಡು ಮಕ್ಕೊಂಡಿದ್ದೆ, ಹಾಗಾಗಿ ತಲೆ ಸ್ನಾನ ಮಾಡ್ಬೇಕಂತೇಳಿ ಕೂದಲ ಈ ಥರ ಐತಿ. ಬಟ್ಟೆ ಒಗ್ದೀನಿ, ಕ್ಲೀನಿಂಗ್ ಆಯಿತು. ಬಾಂಡೆ ಅದಾವ್ರಿ, ಬಾಂಡೆ ತಗೋತೀನಿ ನೋಡೋಣ ಬರ್ರಿ. ಹಾಗೆ ಇವತ್ತಿಂದ ರೊಟೀನ್ ಶೇರ್ ಮಾಡ್ಕೊಂಬರ್ತೀನಿ.
ಮನುಷ್ಯ ಮನುಷ್ಯ
ಈ ಬಟ್ಟೆನ ಈ ಬಟ್ಟೆ ಇನ್ನೊಮ್ಮೆ ತೊಳೆದು ಒರೆಸ್ಬಿಡ್ತೀನಿ.
ಏನಂತ
ಅಲ್ಲಿ ನೀರು ಚೆಲ್ಲೋದು ರಂಗೋಲಿಗೆ ಹೋಗ್ಬಿಡ್ತಾವೆ, ರಂಗೋಲಿಗೆ ಹಾಕಿ ಬಂದೀನಿ, ರಂಗೋಲಿಗೆ ಹೋಗ್ಬಿಡ್ತಾರೆ. ಇದು ಮೂರು ಸರಿ ಸ್ವಚ್ಛಗೆ ಚಲೋ ಬಟ್ಟೆಲಿ ಒರೆಸದೇ ಇದ್ರೆ ಬೂಶ್ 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 ಕಾಣತ್ತೆ. ಗ್ಲಾಸ್ ಅಲ್ಲ ಸ್ಟವ್. ಅದು ವಿಮ್ ಲಿಕ್ವಿಡ್ ತರಿಸಿದ್ರಿ ಈ ಮನೆಗೆ ಬಂದು ಒಂದು ಮೂರು ನಾಲ್ಕು ತಿಂಗಳು ನಾನು ಉಪಯೋಗಿಸಿದೆ, ನಂಗೆ ಸಫಿಷಿಯೆಂಟ್ ಅನ್ಸಲೇ ಇಲ್ಲರಿ ಅದು, ಹಾಗಾಗಿ ಬಿಟ್ಬಿಟ್ಟೆ ತರ್ಸೋದು.
ನಾವು ರಫ್ ಆಗಿ ಕೆಲಸ ಮಾಡ್ರೆ ಅವೆಲ್ಲ ನಮ್ಮ ಕೈಗೆ ಸೆಟ್ ಆಗಲ್ಲ ಅವು. ತರ್ಲೇನ ತರ್ತಾರ ತಿನ್ನ ಹಿಂಗೆ ಕಿರಾಣಿಗೆ ಹೋಸರ್ದಿ ಕೇಳ್ತಾರೆ, ತರ್ಲೇನ ಅದನ್ನ ಅಂತೇಳಿ ಅವರು. ನಾನು ಬ್ಯಾ ಬಿಡೋದು ಅಂತೀನಿ. ಆ ಥರ ಇವ್ರು ತನು ಮನ ಆಟ ಆಡಕತ್ ಬಿಡ್ತಾರೆ ಅದನ್ನ ತಂದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ.
ತಾವ
ಫೈನಲಿ ಕ್ಲೀನಿಂಗ್ ಆದ್ರೆ ಬರ್ರಿ, ಈಗ ಹಾಸಿಗೆ ಮಡ್ಚಿ ಕಸ ಅಂದು ಬರ್ತೀನಿ.
ಮಲಗಿಕೊಂಡ ಜಂತಾವ. ಮಮ್ಮಿ ಇವತ್ತು ಮನಸ್ಸು ರಜಾನ
ಹ್ಞೂ ಹ್ಞೂ ರಜೆ.
ಮತ್ತೆ ನಿನ್ನ ಅಂಗಡಿ ನಾಳೆ ಐತೆ.
ಹ್ಞೂ ಚಲೋ ಆಗೈತೆ ಅವ್ರ ಸ್ಕೂಲ್ ಅಲ್ಲೇ.
ನಾಳೆ ನಾನು
ಹ್ಞೂ ಅಲ್ಲಿ ನಾನು
ಅಲ್ಲ, ಅಲ್ಲಿ ಇರ್ತದೆ. ಮಮ್ಮಿ ಯಾರು ಕಲ್ಸಿಕೊಂಡು ಸ್ವಲ್ಪ ಸ್ವಲ್ಪ ಹಾಕೀನಿ.
ಹ್ಞೂ ಬಂಡೆ ತಿಕ್ಕೊಂಬರಣ್ರಿ. ಬಂಡೆ ತಿಕ್ಕೊಂಬಂದ್ರೆ ನಾಷ್ಟ ಮಾಡೋದು ಜಳಕ ಅದೆಲ್ಲ ಆಕೈತಿ.
ನಿನ್ ಆ, ಏನು? ಮಮ್ಮ
ಆದ್ರೆ ಅಷ್ಟು ಬಾಂಡೆ ಅದು ಇಲ್ಲೊಂದು ಸ್ವಲ್ಪ ರೇಷನ್ ತಂದು ಇಟ್ಟಾರ, ಇಲ್ಲೊಂದು ಸ್ವಲ್ಪ ಐತಿ. ಅದನ್ನ ಹಾಕೋಕೆ ಟೈಮ್ ಇಲ್ಲ ನಂಗೆ. ಹಾಕ್ಬೇಕು ಈಗೆಲ್ಲ ಜೋಡಿಸ್ಬೇಕು. ಮೇನಾಗಿ ಇಲ್ಲಿ ಇಟ್ಕೊಳಕ್ಕೆ ಜಾಗ ಸಾಲ ಇಲ್ರಿ ನಂಗೆ. ಹಂಗಾಗಿ ನಾನು ತಂದಿಟ್ಟು ಸ್ವಲ್ಪ ದಿವ್ಸ ಹಂಗೆ ಬಿಡ್ತೀನಿ. ಇರೋ ಖಾಲಿ ಆಗೋವ್ರಿಗೆ ಹಂಗೆ ಇಟ್ಟಿರ್ತೀನಿ ಚೀಲದಾಗ, ಆಮೇಲೆ ತೊಗೊಂಬರ್ತೀನಿ. ಎರಡು ಕುಕ್ಕರ್ ಬಂದಿವ್ಸ ಅಂದ್ರೆ ಭಾಳ ಕೆಟ್ಟ ಸಿಟ್ಟು ಬರ್ತೈತೆ ನಂಗೆ ಬಾಂಡೆ. ಅಪ್ಪ ಒಂದು ಬೇಳೆ ಕುದಿಸಿರ್ತೈತಿ, ಒಂದು ಅನ್ನ ಮಾಡ್ತೈತಿ.
ಮನು ಬ್ರಷ್, ತನು ಬ್ರಷ್ ಮಾಡಿ ಮಾಡಿ ಇಲ್ಲ. ಏ ಬಾದಾಮಿ ತಿಂತೀರಿಲ್ಲ?
ಆ ನಾ ಬ್ರಷ್ ಮಾಡ್ತೀನಿ.
ಮಾಡೋ ಪಟ ಪಟ.
ನಂದು ಎಲ್ಲ ಬಾದಾಮಿ.
ಹಾಂ, ನಿಂಗೂ ಕೊಡ್ತೀನಿ. ಹೋಗಿ ಬ್ರಷ್ ಮಾಡಿ ಬರ್ತೀನಿ ರೀ ಇಬ್ರು. ಬ್ರಷ್ ಬಾದಾಮಿ ಭಾಳ ದಿನ ಆತ್ರಿ, ಅವಾಗ ನೆನ್ಸಿ ಇರ್ತಿದ್ದೆ, ಈಗ ನೆನ್ಸಿಟ್ಟಿದ್ದಲ್ಲ, ಮತ್ತು ನೀನು ನೆನಪಾತು. ಬೆಳಗ್ಗೆ ಎದ್ದು ಗುಡ್ಲೆ ನಾಷ್ಟ ಆಗೋರ್ಗೆ ಒಂದು ತಿಂತಾರಂತೇಳಿ ನೆನ್ಸಿಟ್ಟೀನಿ. ನಾನು ಒಂದು ತಿಂತೀನಿ. ನೀರು ಬಿಸಿ ಮಾಡ್ಕೊಂಡು ನೀರು ಕುಡಿದು ಜಳಕ ಮಾಡಿ ಬರ್ತೇನೆ. ಜಳಕ ಮಾಡಿ ಹೋಲ್ನಾಗೆಲ್ಲ ನೀರು ಕುಟ್ಬಿಟ್ಟೈತ್ರಿ. ಹೊರಗಡೆ ವಾತಾವರಣ ಎಷ್ಟು ಚಂದ ಐತಿ ಗೊತ್ತ್ರಿ? ಮಳೆ ಆಗೈತಲ್ಲ ರಾತ್ರಿ, ಭಾರಿ ಚಂದ ಐತಿ, ತಂಪು ವಾತಾವರಣ ಐತಿ. ಹಂಗೆ ಹೆಂಗಂದ್ರೆ ತಣ್ಣನೆ ಗಾಳಿ. ಇದಕ್ಕೂ ಮತ್ತು ಇನ್ನೊಂದು ಹೋಲಿಸಿದ್ರೆ ತಪ್ಪಾಗುತ್ತೆ, ಆರ್ಟಿಫಿಷಿಯಲ್ ಹೋಲಿಸಿದ್ರೆ. ಎ ಸಿ ಗಾಳಿ, ಹಾಂ ಎ ಸಿ ಗಾಳಿ ಅಂತಿದ್ನಲ್ಲ ಅನ್ನಕ್ಕೆ ಹೊಂಟಿದ್ದೆ, ಆದ್ರೆ ಅದು ಆರ್ಟಿಫಿಷಿಯಲ್, ಇದು ನೈಸರ್ಗಿಕ.
ಮತ್ ಮಾಡಿನೂ ಆಗೈತಿ.
ಅದನ್ನು ಇದ್ರ ಥರ ಹೋಲಿಸ್ಬೋದು, ಇದನ್ನ ಅದಕ್ಕೆ ಹೋಲ್ಸೋಕ್ಕಾಗಲ್ಲ. ನನ್ನ ಬಾಯಾಗ ಅದ ಬಂದೈತಿ ಈಗ. ಅಷ್ಟು ತಣ್ಣನೆ ಗಾಳಿ ಬಿಟ್ಟೈತ್ರಿ. ಮಾಡಾಗೈತಿ, ಮಾಡೇನಾಗಿಲ್ಲ ಅಪ್ಪಾಜಿ, ಏನೈತಿ ಮಾಡ? ಸೂರ್ಯನ ಬರಾದ ನೋಡಿ ಈಗ ಜಸ್ಟ್ ಇಲ್ಲಿ ಅಲ್ಲೇ ನೋಡೋಕ್ಕಾಗತ್ತಿಲ್ಲ, ಈಗ ದನಿಯ ಕಾಣಿಸೋಣ ಆಯ್ತಲ್ಲ.
ನಾ ನಾನು ಆಗಲ್ಲೇ ಎದ್ದ ಮಕ್ಕೊಂಡಿನಲ್ಲ, ಅವ್ ಕಾಣಿಸಿದ್ ನಂಗೆ ಚೂಚು.
ಹ್ಞೂ ಹ್ಞೂ
ನಂಗೂ ಕೊಂಡು.
ಎಷ್ಟು ಕೊಡ್ತಿ? ಸೋಫಾ ಸೋರ್ಬಿಟ್ಟೈತೆ, ಅದ್ರ ಮೇಲೆ ಕುಂತ್ರೆ ನನ್ನ ಡ್ರೆಸ್ ಎಲ್ಲ ತೊಯ್ತು ನೈಟಿ ಮಳೆ. ಹಾಗಾಗಿ ನಿನ್ನೆ ಇದು ಬಟ್ಟೆ ನಿನ್ನೆ ಹೋಗಿದೆ, ಅದಕ್ಕೆ ನಿನ್ನೆ ಮಳೆ ಇದಕ್ಕೆ ಬಣ್ಣೆ ತಿಕ್ಕಿದ್ದಿಲ್ಲ. ಇವತ್ತು ಬರೀ ನೀನು ರಾತ್ರಿ ಮಾಡೋ ಕೆಲಸ ಏನು ಮಾಡ್ಕೊಂಡಿನಿ. ಇಷ್ಟೊತ್ತಾತು ಬರುತ್ತೆ ಮಳೆ ಗೊತ್ತಿಲ್ಲ, ಜಳ ಜಗ್ಗು ಜಳ ಆತೈತೆ ಅಲ್ಲೇ. ಹಾಗಾಗಿ ಈಗ ಮತ್ತೆ ಜಳಕ ಮಾಡಿ ಈಗ ಬಟ್ಟೆ ಹಾಕೊಂಡ್ಬರ್ಬೇಕು. ಇನ್ನೊಂದು ಹೂವು ವಾತಾವರಣ ಎಷ್ಟು ಚಂದ ಐತೆ, ಹೂವುಗಳು ಎಷ್ಟು ಚಂದ ಅಳಗತ್ರಿ, ಎರಡು ಎರಡು ಕಲರ್ ಹೂವು ಚಂದ ಅದಾವು. ಬಾ ಪಶಿ. ಈಗ ನೋಡ್ರಿ ಅವಲಕ್ಕಿಗೆ ಹುಳಿ ಮಾಡಿದೆ ನಾನು, ಆಗಲ್ಲಿ ತೋರ್ಸೋಕ್ಕಾಗಲ್ಲ ನೀಟಾಗಿ. ಈಗ ನೋಡ್ರಿ ಸ್ಟವ್ ಎಷ್ಟು ಸ್ವಚ್ಛ ಆಗೈತೆ ಅಂತೇಳಿ.
ಮಮ್ಮಿ, ಮತ್ತೆ ನೀರ್ನ ಎಲ್ಲ ಹಾಕ್ಲಿ?
ಅಲ್ಲೇ ಇರ್ಲಿ ಬಿಡವು. ದಿನ ಬ್ಯಾಸ್ಗೆ ಅಲ್ರಿ, ಉರಿ ಉರಿ ಬಿಸಿಲಿಗೆ ಜಳಕ, ಬೆಳಿಗ್ಗೆ ಜಳಕ ತಣ್ಣೀರೊಳಗೆ ಮಾಡಿಬಿಡಾರ. ಇವತ್ತು ನಿನ್ನ ಮಳೆ ಆಗೈತಲ್ಲ, ಪೈಪ್ನ ನೀರೆಲ್ಲ ತಣ್ಣಗಾಗ್ಬಿಟ್ಟವು. ಮಮ್ಮಿ ಆಗಲ್ದು ಮಾಡಾಕ ಜುಣ್ ಜುಣ್ ಅಂತ ನೀರು ಅಂತಂದ. ಹಾಗಾಗಿ ಸ್ವಲ್ಪ ಬಿಸ್ನೀರು ಕಾಸ್ತೀನಿ ರೀ ಅವ್ನಿಗೆ. ಮಾಡುವಲ್ಲ ಅಲ್ಲೇ ನಿಂತಾನ, ಇವನೊಬ್ಬ ಇಲ್ಲಿ ವಾಶ್ರೂಮ್ಗೆ ಹೋಗಿ ನಿಂತಾನ. ಬಂದೆಪ್ಪಾಜಿ, ಇದನ್ನ ಆರ್ಸಿ ಹೋಗ್ಬಿಡಣ ನಾವು. ಆರ್ಸಿ ಅವ್ನಿಗೆ ನೀರು ಇಡ್ತೀನಿ ಒಂದು ಸೈಡು.
ಆಮೇಲೆ ಬಿಸಿ ಬಿಸಿ ಕಲಿಸ್ತೇನೆ ರೀ ಹುಳ ಅವಲಕ್ಕಿನ. ಸ್ನೇಹಿತರೆ, ಈಗ ನೋಡ್ರಿ ಕರೆಕ್ಟ್ ಹತ್ತು ಗಂಟೆ ಆಯ್ತು, ನಾನು ಇಷ್ಟೊತ್ತು ಕೆಲಸ ಆಯಿತು. ಈಗ ಯಜಮಾನ್ರು ಮೊದಲೇ ನಾಷ್ಟ ಮಾಡ್ಸೋನ್ಗೆ ಇವ್ನಿಗೆ ಹತ್ತು ಗಂಟೆ ಭಾಳ ಆತ ಟೈಮ್ ಇವತ್ತು. ಶಿವಂತ ಅಳಾಗತ್ತನ, ಹಂಗಾಗಿ ಅವ್ರಿಗೆ ನಾಷ್ಟ ಮಾಡಿಸ್ಕೊಂಡು ಸಂಜೆ ಹೋಗುವಂತ ದೇವಸ್ಥಾನಕ್ಕೆ ಅಂತಂದ್ರೆ ನಾ ಹೋಗಿ ಬಂದೀನಿ ಬೆಳಿಗ್ಗೆ, ಎಲ್ಲರ ಪರವಾಗಿ ನಾ ಹೋಗ್ಬಿಟ್ಟೀನಿ ಇವತ್ತು. ಈಗ ಬೇಡ ನಾಷ್ಟ ಮಾಡಿಸು, ಸಂಜೆ ಬೇಕಾದ್ರೆ ಹೋಗುವಂತ ಇಷ್ಟು ಅಂತ ಅಂದ್ರೆ ಹಾಗಾಗಿ ಬಿಟ್ಟೇನ್ರಿ. ಈಗ ನಾನು ದೇವ್ರಿಗೆ ಒಂದು ದೀಪ ಹಚ್ಚಿ ನಮಸ್ಕಾರ ಮಾಡಿ ಅಲ್ಲ ಹ್ಞೂ ಮಾಡಿ ಇವ್ರಿಗೆ ನಾಷ್ಟ ತಿನ್ನಿಸ್ತೇನೆ ರೀ. ಯಜಮಾನ್ರಿಗೆ ಹೇಳಿದ್ದೆ ನಾಷ್ಟ ಆಗೈತಿ ಬರ್ರಿ ಅಂತೇಳಿ, ಬರ್ತಾರೆ ಏನ. ಈಗ ಇವರಿಬ್ರು ತಾವು ಇವರಿಬ್ರು ತಣ್ಣೀರು ಜಳಕ ಮಾಡಿಬಿಟ್ರಿ ಇವತ್ತು. ನಾವು ತಣ್ಣೀರು ಮಾಡಿದ್ವಿ, ಇವರು ತಣ್ಣೀರು ಮಾಡಿಬಿಟ್ರು.
ನಂಗಂತೂ ಗೋಲ್ಡ್.
ನನಗೇನು ಅಷ್ಟು ಕೋಲ್ಡ್ ಅನ್ಸ್ಲಿಲ್ಲ ಬಿಡಪ್ಪ, ನಾ ಆರಾಮ್ ಮಾಡಿ ಬಂದೆ. ಅಕ್ಷಿ ಜಳಕ ಮಾಡಿ ಜಳಕ ಮಾಡಿ ಬಟ್ಟೆ ಹಾಕೊಂಡು ನಿಂತಾರ ಎಲ್ಲ ಆಯ್ತು. ಈಗ ಬಟ್ಟೆ ಒಂದು ಒಗೆದು ಬಿಟ್ರೆ ಕೆಲಸ ಆಯ್ತು ನಂದು. ಆಮೇಲೆ ಅಡುಗೆದು ಬರೀ ಈಗ ಅವಲಕ್ಕಿ ಕಲ್ಸ್ಕೊಂಡ್ ಬರ್ತೀನಿ.
ಸ್ಟಾರ್ಟ್.
ಬಿದ್ದಿದ್ದು ಇಡಬಾರ್ದು.
ದಿನೇಶ್ ಅಣ್ಣನ ಫೇವ್ರೇಟ್.
ಹ್ಞೂ
ನಮ್ಮ ಫೇವ್ರೇಟ್ ಅಲ್ಲ ಜೋಜಿ. ಕಂಟಿನ್ಯೂ.
ಹ್ಞೂ
ತನ್ಸರಿ.
ಹ್ಞೂ.
ತನ್ ತನ್ ಸರಿ.
ನೋಡ್ರಿ ಯಜಮಾನ್ರು ಬಂದರು. ಅವಲಕ್ಕಿ, ಡಾಣಿ, ಚಕ್ಲಿ, ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಡು ನಾ ರಾತ್ರಿ ಅನ್ನ ಇತ್ತು ಅಂತೇಳಿ ಒಂಚೂರು ಚಿತ್ರಾನ್ನ, ಎರಡು ಥರ ಡಾಣಿ, ಇವ್ರು ಚಹಾ ಬಿಸ್ಕಿಟ್ ತಂದಾರ. ಮತ್ತೆ ಎಲ್ಲರೂ ಸೇರಿ ನಾಷ್ಟ ಮಾಡಾಕತ್ತೀವಿ.
ಮಮ್ಮಿ, ನಾ ಚಕ್ಲಿ ತರ್ತೀನಿ ಒಂದು.
ಹ್ಞೂ ಸರಿ. ಇವತ್ತೆಲ್ಲರೂ ಜಳಕ ಮಾಡೀವ್ರಿ ಬೆಳಿಗ್ಗೆನ. ನಾ ಹಿಂಗೆ ಇವ್ರು ಮಾಡೋಗಿದ್ದು ಗೊತ್ತಿಲ್ಲ, ಈಗ ಅಂದಿನ ಗೊತ್ತು. ನಾಳೆ ದೇವ್ರಿಗೆ ಹೋಗು ನೀನು ಅಂದಿಂದ.
ಶನಿವಾರ ಗೊತ್ತಿಲ್ಲ ನೀನು?
ಹ್ಞೂ ಹೌದಲ್ಲ, ಶನಿವಾರಕ್ಕೆ ಮಾಡೋಕರ. ಹೌದು, ನಂಗೆ ಶನಿವಾರ ಅನ್ನೋದು ಲೇಟಾಗಿ ತಿಳಿತು. ಏಳು ಗಂಟೆಗೆ ಅಲ್ಲಿಂದ ಚಾಲು ಮಾಡಿದೆ ಕೆಲಸ ಎಲ್ಲಾನು. ನೀನು ರಾತ್ರಿ ಏನು ಮಾಡಿದ್ದಿಲ್ಲ ಅಲ್ರಿ? ಬಾಂಡೆ ಗಿಂಡೆ ಎಲ್ಲ ಹಂಗೆ ಇದ್ವಲ್ಲ, ಫಸ್ಟ್ ಬಟ್ಟೆ ಹೋಗ್ಕೊಂಡು ಬಾಂಡೆ ತಿಕ್ಕೊಂಡು ಎಲ್ಲ ಮಾಡ್ಕೊಂಡೆ.
ಹ್ಞೂ.
ಹೆಂಗಾಗ್ಯಾವ ಅವಲಕ್ಕಿ? ಬಿಸಿ ಬಿಸಿ ಗರಂ ಗರಂ. ಹ್ಞೂ ಚಲ್ಲಿದ ತೊಗೊಂತೀನಿ. ಚಲೋ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಸೂಪರ್. ಹ್ಞೂ ಅಯ್ಯ ಕೆಂಪಿದಂತ ಮತ್ತು ವೆರೈಟಿ ಅದ್ರಾಗ. ಗೇಟ್ ಬಿಟ್ಟು ಬಂದಾರ ನೋಡಿ ಇವರು.
ಆಗ್ಬಲ್ಲಿ.
ಉಣ್ಣಿ ಉಣ್ಣಾಕತ್ತಿ, ನಾ ಇಲ್ಲಿ ನೋಡ್ತೀನಿ ನೋಡ್ರಿ ಹೆಂಗೈತೆ ನಮ್ದು. ಇಷ್ಟು ಮಟ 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 ಮಧ್ಯಾಹ್ನ ಬಿಸಿಲೈತಿ ಫುಲ್. ಅಂಗಡಿ ಹೊಂಟೀವಿ ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು. ಯಾಕಂದ್ರೆ ವಿಡಿಯೋ ಅಪ್ಲೋಡ್ ಆಗಲ್ಲ ರೀ, ಇಷ್ಟು ಕಷ್ಟಪಡ್ಬೇಕು ನಾನು. ಇಂಥ ಬಿಸಿಲಾಗ ಇಲ್ಲಿ ಅಂಗಡಿವರೆಗೆ ಬಂದ್ರೆ ಅಪ್ಲೋಡ್ ಆಗುತ್ತೆ. ಅಲ್ಲೇ ಅದು ಗನ್ನ ಲೇಟು, ಅದು ಬಿಸಿಲಾಗ ಮೇಲೆ ನೆರಳಿಲ್ಲ ಏನಿಲ್ಲ ಟೆರಸ್ಗೆ, ಅಲ್ಲಿ ಟೆರಸ್ ಮೇಲೆ ಹೋಗ್ಬೇಕು ರೀ. ಇಂಥ ಬಿಸಿಲಾಗ ಮೊಬೈಲ್ ಹೀಟಾಗಿ ವರ್ಕ್ ಆಗೋದಿಲ್ಲ, ಸ್ಟ್ರಕ್ ಆಗತ್ತೆ ಬಿಡ್ತೈತಿ. ಯಜಮಾನ್ರು ಅಷ್ಟು ಹೀಟ್ ಆತನ ಮೊಬೈಲು ಬಿಡಬೇಡ ಒಳಗೆ ತೊಗೊಂಡು ಹೋಗಂತಾರೆ. ಅದು ತೊಗೊಂಡು ಹೋದ್ರೆ ವೀಡಿಯೋ ಅಪ್ಲೋಡ್ ಆಗಲ್ಲ ಒಳಗೆ. ಹಾಗಾಗಿ ಯಾಕದು ಅಂತೇಳಿ ನಡ್ಕೊತ ಹೋದ್ರೆ ಗಾಳಿ ಹತ್ತೈತೆ ರೀ, ಬಿಸಿಲು ಅನ್ಸಲ್ಲ. ಹಾಗಾಗಿ ಹೋಗ್ಬಿಟ್ರೆ ವಿಡಿಯೋ ಅಪ್ಲೋಡ್ ಆಗುತ್ತೆ ಅಂತೇಳಿ ಅಂಗಡಿ ಕಡೆ ಹೋಗೋದ್ರಿ. ಒಂದು ವಿಡಿಯೋ ಅಪ್ಲೋಡ್ ಆಗಕ್ಕೆ ಇಷ್ಟು. ಅದು ವಿಡಿಯೋ ಚಲೋತ್ನಾಗ ವ್ಯೂ ತೊಗೊಂಡು ಚಲೋ ಇತ್ತಂದ್ರೆ ಮಾಡಿದ್ದಕ್ಕೂ ಕಷ್ಟಪಟ್ಟಿದ್ದಕ್ಕೂ ಒಂದು ಖುಷಿ ಇರ್ತೈತಿ. ಆದ್ರೆ ವ್ಯೂ ಆಗಲ್ಲಲ್ಲ, ಅವಾಗ ಬೇಜಾರು ಬರ್ತೈತಿ. ಒಂದು ವಿಡಿಯೋ ಅಪ್ಲೋಡ್ ಮಾಡೋಕೆ ಎಷ್ಟು ಕಷ್ಟಪಟ್ಕೊಂಡಿರ್ತೀವಿ, ಮಾಡಿ ವ್ಯೂ ಆಗದೆ ಇದ್ರೆ ಭಾಳ ಬೇಜಾರು ಆಗ್ತೈತಿ. ಈಗ ಇವರು ನೋಡಿ ಇದು ನಡ್ಕೊಂತ ಹೊಂಟಾರ ಇಬ್ಬರು. ಇವ್ರಿಗೆ ಖುಷಿ. ಒಟ್ನಲ್ಲಿ ನಾವು ಸೇಮ್ ಅದೀವಿ, ಒಟ್ಟು ಹೊರಗೆ ಬೇಕು ನಮಗೆ. ಮನ್ಯಾಗ ಇರೋಕ್ಕಿಂತ ಹೊರಗೆ ಭಾಳ ಇಷ್ಟಪಡ್ತೀವಿ. ಹಾಗಾಗಿ ಅವರು ನಾ ಯಾವಾಗಂದ್ರೆ ಜೈ, ಬಿಸಿಲಿರಲಿ ಮಳೆ ಇರಲಿ ಚಳಿ ಇರಲಿ ಹೊರಗೆ ಹೊಂಟ್ರೇನ ಅಂದ್ರೆ ಸಾಕು ಹ್ಞೂ ಅಂತಾರೆ. ಹೆಂಗೆ ನಾವು ಬಂದ್ವಿ,
ಯಾಕೆ ನಿಂತಿರಲ್ಲ?
ಹಂಗೆ ಬಂದ್ವಿ. ಇಲ್ಲ ನೋಡ್ರಿ, ಅದು ನಿನ್ನೆ ಪೂರ್ತಿ ಏನಾಗಿದ್ದಿಲ್ಲ, ಓ ಏನೂ ಉಳ್ದಿದ್ದಿಲ್ಲ ಆ ಚಪ್ಪಲ್, ಅದಕ್ಕೆ ಹೋಗೋದೆ ಇದನ್ನು.
ಹೊಲ್ಸನ ಹೊಲ್ಸ್ಕೊ ಹೊಲ್ಸ.
ಅದಕ್ಕೆ ಇವನ್ ತೊಗೊಂಬಂದೀನಿ ಈಗ ಹೊಲ್ಸ್.
ಅವೇ ಹೋಗಿದೆ ನಾನು ಇನ್ನೂ ಅಲ್ಲೇ ಕಡೆ ಹೊಲ್ಸ್ಬಿಡಲ್ಲ.
ಅವು ಏನೇ ಇಲ್ಲ, ಎಲ್ಲ ಹೋಗಿದ್ವು, ಹೊಲ್ಸಂಗಿರ್ಲಿಲ್ಲ. ಇವು ಹೊಸವು ಸೂರತ್ನ ತೊಗೊಂಡೇನಿ.
ಖಾಲಿ ಹಾಕಿಸ್.
ಅದಕ್ಕೆ ಬಂದೆ, ಅದು ಆಗುತ್ತಾ ಅದು ಆಗುತ್ತಾ ಅಂತೇಳಿ.
ನನ್ ಚಪ್ಪಲು ಕಿತ್ತ ಅಂತಾನು.
ಇಲ್ಲ.
ಹಚ್ಚ್ರಿ ಕೆಲಸ, ಡೇ ಡ್ಯೂಟಿ ಮಾಡ್ತಾರೆ.
ಏನ್ ಮುಗೀತು, ಬಂದ್ ಮಾಡೋದು.
ಹೌದನ?
ಯಾರು?
ಏನಿಲ್ಲ ನೋಡ್ರಿ, ಸರ್ಕಲ್ ಖಾಲಿ ಖಾಲಿ ಖಾಲಿ, ಬಿಸಿಲು. ಮತ್ತು ಇವತ್ತು ರಾತ್ರಿ ಮಳೆ ಆಗುತ್ತಿದೆ, ಆಗಲ್ಲ?
ಆಗ್ಬೋದು, ಏನಿದೆ?
ಜಳ ಜಳ ಇದ್ರೆ ಆಗುತ್ತೆ.
ಹೇಳಕ್ ಬರಂಗಿಲ್ಲ ಮಳೆಗೆ. ನೋಡು, ಬರ್ತಾ ನೋಡು.
ರೊಕ್ಕಿಲ್ಲ,
ಭಾಳ ಬ್ಯುಸಿ ಪರ್ಸನ್ ರೀ ಅವರು.
ಬಿಜಿ ಎಲ್ಲ ರೊಕ್ಕಿಲ್ಲ.
ರೊಕ್ಕಿಲ್ಲ ಕಟಿಂಗ್ ಮಾಡ್ಸಕ್ಕೆ.
ಚಪ್ಪಲ್ ಓಡ್ಸಲ್ಲ,
ಕರೆಕ್ಟ್, ಹೌದು ರೀ.
ಚಪ್ಪಲ್ ಮೂವತ್ತು ವರ್ಷ ಮೂವತ್ತೆರಡು ವರ್ಷ ಹಿಂಗೆ ಒಟ್ಟ ತೊಟ್ಟಿದ್ದಿಲ್ಲ, ಅಷ್ಟು ಬಡತನ ಬಂದೈತಿ.
ಅಲ್ಲ, ಅಷ್ಟು ಜವಾಬ್ದಾರಿ ಹೆಚ್ಚಿಗೆ ಆಗೈತಿ.
ಹಾಂ, ಜವಾಬ್ದಾರಿ ಹೆಚ್ಚಿಗೆ ಐತಿ. ಮಕ್ಳು ಅವ್ರು ಸಾಕೋದು ರಗಡ ಆಗ್ತೈತಿ.
ಬಡತನ ಬಂದಿಲ್ಲ, ಜವಾಬ್ದಾರಿ ಹೆಚ್ಚಾಗಿ. ಮಕ್ಳ ಸ್ಕೂಲು, ಹಬ್ಬಕ್ಕೊಂದು ರೇಷ್ಮೆ ಸೀರೆ ಹೆಂಡ್ತಿಗೆ ಅಲ್ಲ. ಮಾತು ಬರಲ್ಲ, ಮಾತೇ ಬರುತ್ತಿಲ್ಲ.
ಮುಗಿಸಿವನ್ನೆಲ್ಲ ಹೊಸದಿದ್ದಾಗೆಲ್ಲ ರೇಷ್ಮೆ ಸೀರೆ
ಹಾಂ, ಮಾಡ್ಯಾರ, ಎಲ್ಲ ಮಾಡಿ ಮುಗ್ಸ್ಯಾರ ಈಗ ಅಷ್ಟೇ ರೀ.
ಏನು ಮಾಡ್ಬೇಕು? ಅವಾಗ ಜಿಗಿಟ್ ಹಂಗಿತ್ತು, ಈಗ ಜಿಗಿಟ್ ಕಡಿಮೆ ಆಗೈತಿ.
ಹ್ಞೂ ಹ್ಞೂ
ಹೇಳಪ್ಪ, ಸೂಪರ್ ಕೊಡ್ಬೇಕು. ನಿಮ್ಮದು ಇದು ಬ್ರ್ಯಾಂಡ್ ಬಂದಿಲ್ಲ ಸರ್. ಇವರು ನಾಷ್ಟ ಮಾಡಿ ಬಂದ್ರಿ ಕರೆಕ್ಟಾ?
ಹಾಂ, ಆಯ್ತಲ್ಲ, ಮಾಡಿದ್ವಿ.
ಈಗ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಅಡಿಗೆ ಮಾಡಕ್ ಕುಂತಾಳ. ಮಮ್ಮಿ, ಅಡಿಗೆಗೆ ಏನ್ ಮಾಡಕ್ ಕುಂತಿ?
ನಾನು ಅಡುಗೆಗೆ ತರಕಾರಿ ಪಲಾವ್ ಮಾಡಾಕತ್ತೀನಿ ಕಂದ.
ತೋರ್ಸ್ಲೆ ಅದನ್ನ.
ಹ್ಞೂ ಸರ್, ಆದ್ರೆ ಯಾವುದೇ ಮಸಾಲೆ ರುಬ್ಬಿ ಮಾಡಾಕತ್ತೀನಿ ರೀ. ಇದೊಂಥರ ಡಿಫ್ರೆಂಟ್ ಥರ ಮಸಾ ಇದು ಇದು ಪಲಾವ್, ಒಂಥರ ತರಕಾರಿ ಪಲಾವ್ನ, ಆದ್ರೆ ಮಸಾಲೆ ರುಬ್ಬಿಲ್ಲ, ಬೇರೆ ಥರ ಮಾಡಾಕತ್ತೀನಿ. ರುಚಿಯಾಗಿರ್ತೈತಿ, ಸೂಪರ್ ಆಗಿರ್ತೈತಿ ಟೇಸ್ಟ್. ಈಗ ಇದಕ್ಕೆ ಎಲ್ಲ ಹಾಕಿದಾತ್ರಿ. ಒಂದು ಸ್ವಲ್ಪ ಗರಂ ಮಸಾಲೆ ಹಾಕೊಂಡಿನಿ ಪಲಾವ್ಗೆ. ಒಂಚೂರು ಸಾಂಬಾರು ಪುಡಿ ಹಾಕಿ ಮಾಡಿರಿ ಪಲಾವು, ಭಾರಿ ಭಾರಿ ಮಸ್ತ್ ಆಗುತ್ತೆ ಟೇಸ್ಟ್. ಸಾಂಬಾರು ಪುಡಿ ಹಾಕಿ ಸುಮಾರು ಸರಿ ಮಾಡಿ ನಾನು, ನಂಗೆ ಮನೆ ಭಾಳ ಇಷ್ಟ ಆಗೈತಿ ಟೇಸ್ಟ್, ಹಾಗಾಗಿ ಸಾಂಬಾರು ಪುಡಿ ಹಾಕೀನಿ ಅದಕ್ಕೆ. ಈಗ ಒಂಚೂರು ಖಾರ ಪುಡಿ ಹಾಕೋತೀನಿ ರೀ. ಹಸಿಮೆಣ್ಸಿನ್ಕಾಯಿ ಭಾಳ ಹಾಕಿಲ್ಲ ನಂಗೆ ಪತ್ತೆ ಇರೋದಕ್ಕೆ. ಒಂದ ಒಂದ್ರಾಗ ಎರಡು ಭಾಗ ಮಾಡಿ ಸೀಳಿ ಹಾಕೀನಿ. ಈಗ ಅದಕ್ಕೆ ಒಂಚೂರು ಖಾರ ಪುಡಿ ಹಾಕ್ತೀನಿ, ಸಾಕು. ಈ ಕಡೆಗೆ ರೆಡಿಮ್ಮ ನೀರು, ಇದು ಅಕ್ಕಿ ಎಷ್ಟು ಅಳತಿ ತೊಗೊಂಡಿನ ಅದ್ರ ತಕ್ಕಂಗೆ ಅಳತಿ ಮಾಡಿ ನೀರು ಹಾಕ್ಬಿಟ್ಟೀನಿ. ಕುದಿಯಾಕತ್ತೈತ್ರಿ. ಈಗ ತರಕಾರಿ ಬಾಡರ್ಲಿ ಈ ನೀರು ಇದಕ್ಕೆ ಹಾಕ್ಬಿಡ್ತೀನಿ. ಬೇಗ ಅಡುಗೆ ಆಗ್ತೈತಿ ಹಿಂಗೆ ಮಾಡಿದ್ರೆ. ಹಾಗೆ ಇಲ್ಲಿ ನೋಡ್ತಿರ್ಬೋದು, ರೇಷನ್ ಅಕ್ಕಿ ಸೋನಾ ಮಸೂರಿ ಅಕ್ಕಿ ಎರಡು ಮಿಕ್ಸ್ ಮಾಡಿ ನೆನೆಸಿಟ್ಟೀನಿ. ತೊಳೆದು ಒಂದು ಗ್ಲಾಸ್ ಸೋನಾ ಮಸೂರಿ, ಒಂದೆರಡು ಗ್ಲಾಸ್ ರೇಷನ್ ಅಕ್ಕಿ ಹಾಕೀನಿ.
ಮಾ ಫೋನ್ ಬಂದೈತಿ.
ಯಾರ್ದು? ಇವರು ಈಗ ಬಂದ್ರು ನೋಡ್ರಿ. ನಾವು ಮಧ್ಯಾಹ್ನ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ. ಅಲ್ಲೇ ಇವ್ರು ಹೇಳಿದ್ರು ಊಟ ಮಾಡ್ರಿ ಲೇಟ್ ಆತಂದು ಅಂತೇಳಿ. ಟೈಮು ಮೂರುವರೆ ಕರೆಕ್ಟ್. ಈಗ ಬಂದರು, ಇನ್ನು ಮುಂದೆ ಊಟ ಮಾಡ್ತಾರೆ.
ಹ್ಮ್
ಮ್ಯಾಂಗೋ ಹ್ಞೂ ಬಾಯ್ ಕಡವ. ಇವು ಮೊನ್ನೆ ನಾನು ಸಂತೆ ಒಳಗೆ ತಂದಿರೋ ಮ್ಯಾಂಗೋ ರೀ. ಇದ್ರಾಗ ಇಟ್ಟಿದ್ವಿ ಅಕ್ಕಿ ಚೀಲದಾಗ, ಎಲ್ಲ ಮೆತ್ತಗೆ ಪುತು ಪುತು ಅನ್ನಂಗೆ ಆಗ್ಯಾವ.
ಚಲೋ ಅದಾವು.
ನೋಡ್ಬೇಕು ಅವು ಹೆಂಗಾಗ್ಯಾವ ಅಂತೇಳಿ ಈಗ ಬಿಚ್ಚಿ ಹಂಗಂದು ಬಾಜು ಇಲ್ಲೇ ಇಟ್ಕೊಂಡು ಕೂತೀನಿ. ಈ ತೆಗ್ದೀನಿ ರೀ ಅದನ್ನ, ಆಗಲ್ಲ ಅನ್ನ ಮಾಡುವಾಗ ಎಲ್ಲ ಸೋರಾಕತ್ತಿದ್ದವು. ಮತ್ತು ಅದ್ರಾಗ ಅಕ್ಕಿಯಾಗ ಹಂಗಂದು ತೆಗೆದ್ರೆ ವಾಸನೆ ಬರತ್ತಿತ್ತು, ಹಣ್ಣಾಗಿದ್ದು ವಾಸನೆ.
ಖುಷಿ ನೋಡಿ ಜಾಸ್ತಿ ಕೆವು ಕೆವು ಮಾಡೋದು
ಹಾಂ, ಖುಷಿ. ಆಹಾ ಆಹಾ ಫ್ರೆಶಪ್ ಹಾಕಿರ ಊಟ ಹಾಕೊಂಬರ್ಲೆ.
ಫ್ರೆಶ್ ಅಪ್ ಹಾಕಿಂದರಿ
ಹಾಂ, ಹೋರಿ. ಇದು ಮೊಸರು ಪ್ಯಾಕೆಟ್ ತಗೊಂಡ್ರೆ ನಾವಂತೂ ತರಲಿಲ್ಲ, ಹಂಗೆ ತಿಂದ್ವಿ.
ನಾನು ತರಲಿಲ್ಲ.
ಹಾಂ, ಚಟ್ನಿ ಹಾಕೊಂಡು ತಿನ್ರಿ,
ಮಮ್ಮಿ, ನಾ ತಗೊಂಡ್ ಮೊನ್ನೆ ತಗೊಂಡ್ರೆ
ಕಡ್ಲೆ ಚಟ್ನಿ ಹಾಕೊಂಡು ತೊಗೊಂಬರ್ತೀಯಾ? ಹೋಗಿ ಅಲ್ಲಿ ಟೆನ್ ರುಪಿ ತೊಗೊಂಡೋಗಿ.
ಒಂದ್ ಮಸೂರ.
ನೀ ಎದಕ್ಕೆ ಹೊಕ್ಕಿ? ಹಾಂ, ಒಂದು ಮೊಸರು ಪ್ಯಾಕೆಟ್.
ಬ್ಯಾಡ್ತಾನೋ ಅಣ್ಣ ಸ್ಟವ್ ತೊಗೊಂಬರ್ತಾನೆ ಬಾ. ಚಪ್ಪಲ್ ಈ ಕಡೆ ದಬ್ಬು ಪಪ್ಪಾನು, ಆ ಕಡೆ ತುಳಸಿ ಜೇಜಿ ಐತಿ. ಸೈಡ್ ಸರ್ಸು. ಹಾಂ, ಸರ್ಸ್ ಪೂರ್ತಿ. ಓ.